Price the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ಕೊಡೋದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸೋದಕ್ಕೆ ನಾನು ತುಂಬ ಸಂತೋಷವುಳ್ಳವನಾಗಿದ್ದೇನೆ. ಹಾಗೆ ನಾನು ಕೊಡುವಂತಹ ಒಂದು ವಚನದ ಭಾಗವನ್ನು ಪವಿತ್ರಾತ್ಮನ ಸಹಾಯದಿಂದ ಕೊಡುವಾಗ ಇದನ್ನು ನೋಡ್ತಿರ್ತಕ್ಕಂಥ ವಾಟ್ಸಪ್ನ ಜನಗಳ, ವಾಟ್ಸಪ್ ಗ್ರೂಪ್ ಜನಗಳಾಗಿರ್ಬೋದು ಅಥವಾ ಯೂಟ್ಯೂಬ್ನ ಮೂಲಕ ನೋಡಿ ನಮಗೆ ಪ್ರಾರ್ಥನೆ ಮಾಡ್ತಿರೋ ಪ್ರತಿಯೊಬ್ಬ ದೇವ ಜನರಿಗೆ ವಂದನೆಯನ್ನು ಸಲ್ಲಿಸುತ್ತಾ ಇವತ್ತಿನ ಒಂದು ವಚನದ ಭಾಗ ಏನು ಅಂತ ಹೇಳಿದ್ರೆ ಪ್ರಿಯರೇ, ಇವತ್ತು ಸುಮಾರು ಜನ ಚರ್ಚಿಗೆ ಬರ್ತಾರೆ, ಆದರೆ ಚರ್ಚಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದಿಲ್ಲ. ಸಭೆಗೆ ಬರ್ತಾರೆ, ಸಭೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದಿಲ್ಲ. ಎಲ್ಲಿಗೆ ಹೋಗಿದ್ದೆ ಅಂದರೆ ಸಿಟಿಗೆ, ಅಲ್ಲಿಗೆ ಇಲ್ಲಿಗೆ ಹೋಗಿದ್ದೀನಿ ಅಂತೇಳಿ ನೆಪ ಮಾಡಿ ಊರವ್ರಿಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ಕದ್ದು ಮುಚ್ಚಿ ಬರ್ತಾ ಇದ್ದಾರೆ ಪ್ರಿಯರೇ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ಯೇಸುವಿನಿಂದ ಒಳ್ಳೆಯದೇ ಆಗಿದ್ದರೆ ಯಾಕೆ ಜನಗಳಿಗೆ ಭಯಪಡಬೇಕು? ಒಳ್ಳೇದು ಆಗದೇ ಇದ್ದರೆ ಪರವಾಗಿಲ್ಲ, ಓಕೆ. ನಿಮಗೆ ಒಳ್ಳೆಯದಾಗಿದೆ, ಅವರೇ ಸರ್ವಶಕ್ತನಾದ ದೇವರು, ಸತ್ಯವಾದ ದೇವರು, ನಿಜವಾದ ದೇವರು, ಮನಮರುಗುವಂಥ ದೇವರು, ನಮ್ಮ ಪಾಪಕ್ಕೋಸ್ಕರ ಸತ್ತು 3 ದಿವಸ ಎದ್ದು ಬಂದಂಥ ದೇವರು ಅಂತ ನಿಮ್ಮ ಮನಸ್ಸಿಗೆ ಆ ಅನಿಸಿಕೆ ಬಂದಿದ್ದರೆ ನೀವು ಧೈರ್ಯವಾಗಿಯೇ ಬರಬೇಕು. ಯಾವಾಗ ನೀವು ಯೇಸು ಸ್ವಾಮಿಯಿಂದ ಉಪಕಾರವನ್ನು ಪಡೆದು ಕೂಡ ನಾವು ಯೇಸು ಸ್ವಾಮಿಯ ಮಕ್ಕಳು, ನಾವು ಚರ್ಚಿಗೆ ಹೋಗ್ತಾ ಇದ್ವಿ, ಆಲಯಕ್ಕೆ ಹೋಗ್ತಾ ಇದ್ವಿ ಅಂತ ತೋರಿಸ್ಕೊಡ್ದೇ ಸೀಕ್ರೆಟಾಗಿ ಬರ್ತೀರೋ, ನೀವು ಕೂಡ ದೇವರು ಕೂಡ ನಿಮ್ಮನ್ನು ಪ್ರೀತಿಸ್ಲಿಕ್ಕಾಗೋದಿಲ್ಲ. ನೀವು ಎಲ್ಲಿಯವರೆಗೆ ನಾವು ಯೇಸುವಿನವರು ಅಂತ ಹೇಳೋದಿಲ್ವೋ ಅಲ್ಲಿಯವರೆಗೆ ದೇವರು ಕೂಡ ನೀವು ನನ್ನವರಲ್ಲ ಅಂತಲೇ ಹೇಳ್ತಾರೆ ಪ್ರಿಯರೇ. ಅದಕ್ಕೆ ಸಾಕ್ಷಿಯಾಗಿ ಒಂದು ವಾಕ್ಯ ಇದೆ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 12 ಮತ್ತು 13ನೇ ವಾಕ್ಯವನ್ನು ನಾವು ಗಮನಿಸುವುದಾದರೆ, ಹಾಗಾದರೆ ಯಾವನು ಮನುಷ್ಯಕುಮಾರನ ಮುಂದೆ ತಾನು ಯೇಸುವಿನವನೆಂದು ಒಪ್ಪಿಕೊಳ್ಳುವನೋ ನಾನು ಸಹ ಅವನನ್ನು ನನ್ನವನೆಂದು ಒಪ್ಪಿಕೊಳ್ಳುವೆನು, ಪರಲೋಕದಲ್ಲಿರುವ ನನ್ನ ತಂದೆಯ ಮುಂದೆ ಒಪ್ಪಿಕೊಳ್ಳುವೆನು. ಆದರೆ ಯಾವನು ಮನುಷ್ಯರ ಮುಂದೆ ನಾನು ಯೇಸುವಿನವನಲ್ಲವೆಂದು ಹೇಳುವನೋ ಅವನನ್ನು ಸಹ ಪರಲೋಕದಲ್ಲಿರುವ ನನ್ನ ತಂದೆಯ ಮುಂದೆ ನನ್ನವನಲ್ಲ ಎಂದು ಹೇಳುವೆನು. ಅಂದರೆ ಯೇಸುವಿನ ಆಲಯಕ್ಕೆ ಹೋಗ್ತಾ ಇದ್ದೀರಾ, ಚರ್ಚಿಗೆ ಹೋಗ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಆರಾಧನೆ ಮಾಡ್ತಾ ಇದ್ದೀರಾ, ಎಲ್ಲವನ್ನ ನೀವು ಮಾಡ್ತಾ ಇದ್ದೀರಾ. ಬಟ್ ನೀವು ಯೇಸು ಹತ್ರ ಚರ್ಚಿಗೆ ಬರ್ತಾ ಇದ್ದೀನಿ ಅಂತ ಮಾತ್ರ ಹೇಳ್ತೀರಾ. ಕೇಳಿದ್ರೆ ಏನು ಗೊತ್ತಾ, ಅಯ್ಯೋ ನಮ್ಮೂರವರು ಸರಿ ಇಲ್ಲ ಅಂಕಲ್, ನಮ್ಮ ಪಕ್ಕದ ಮನೆಯವರು ಸರಿ ಇಲ್ಲ ಅಂಕಲ್ ಅಂತ ಹೇಳ್ತೀರಾ. ಯಾವ ಊರು ತಾನೇ ಸರಿ ಇದೆ? ಇವತ್ತು ಸೇವಕರು ಬಂದು ನಿಮ್ಮ ಊರಿನಲ್ಲಿ ಪ್ರಾರ್ಥನೆ ಮಾಡುವಾಗ ನಿಮ್ಮ ಊರಿನ ಜನಗಳಿಗೆ ಯೇಸು ಸ್ವಾಮಿಯ ಶಕ್ತಿ ಏನು, ಯೇಸು ಸ್ವಾಮಿ ಏನು ವಾಕ್ಯ ಕೊಡ್ತಾರೆ, ಬೇಡದಿರುವಂಥ ವಾಕ್ಯಗಳನ್ನು ಏನಾದರೂ ಪಾಸ್ಟರ್ಗಳು ಕೊಡ್ತಾ ಇದ್ದಾರಾ? ಸತ್ಯದಲ್ಲಿ ನಡಿಬೇಕು, ಪ್ರೀತಿಯಲ್ಲಿ ನಡಿಬೇಕು, ಪರಿಶುದ್ಧತೆಯಲ್ಲಿ ನಡಿಬೇಕು, ಪಾಪದ ಮಾರ್ಗವನ್ನು ಬಿಟ್ಟು ನಡಿಬೇಕು ಅಂತ ತಾನೇ ಆಲಯದಲ್ಲಿ ನಿಮ್ಮ ಬೋಧಕರ ಬೋಧನೆ ಮಾಡೋದು. ಇದನ್ನು ನೀವು ಹತ್ತಾರು ಜನಗಳಿಗೆ ತಿಳಿಸ್ಬೇಕು.
ಇವರು ಮತಾಂತರ ಮಾಡಲಿಕ್ಕೆ ಬಂದವರಲ್ಲ ಅಂತೇಳಿ. ಈಗ ಈ ವಚನವನ್ನು ಕೊಡುವಂಥ ನಾನು ಕೂಡ ಇವತ್ತು ಮತಾಂತರ ಆಗಿಲ್ಲ ಪ್ರಿಯರೇ. ನಾನು ಇವತ್ತು ಹಿಂದೂ ಆಗಿದ್ದೇನೆ, ಹಿಂದೂಗಳಿಗೆ ಗೌರವಿಸ್ತೇನೆ. ನನ್ನ ಅಣ್ಣ ತಮ್ಮಂದರು ಕೂಡ ಹಿಂದೂಗಳೇ. ನನ್ನ ಹಿಂದೂಗಳ ಮಧ್ಯದಲ್ಲಿ ಬೆಳೆದಂಥ ವ್ಯಕ್ತಿ, ಹಿಂದೂಗಳ ಪ್ರೀತಿಯಿಂದಲೇ ಬೆಳೆದಿರ್ತಕ್ಕಂಥ ವ್ಯಕ್ತಿ. ನಾನು ಮತಾಂತರ ಆಗಿಲ್ಲ, ಆಗಿಲ್ಲ, ಆಗಿಲ್ಲ. ಆದರೆ ನನ್ನ ದೇವರು ಮಾತ್ರ ಯೇಸು ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ಕೂಡ ನಾವು ನಮ್ಮ ಒಂದು ಹಿಂದೂಗಳ ಹೆಸರನ್ನೇ ಇಟ್ಕೊಂಡಿದ್ದೀವಿ. ಹೆಸರುಗಳನ್ನ ಚೇಂಜ್ ಮಾಡೋದಾಗಲಿ ಯಾವುದು ಮಾಡ್ತಾ ಇಲ್ಲ. ಹೆಸರುಗಳನ್ನ ಚೇಂಜ್ ಮಾಡಲಿಕ್ಕೂ ಕೂಡ ಕೂಡ್ದು, ಸಭಾಪಾಲಕರುಗಳು ಮಾಡಲಿಕ್ಕೆ ಕೂಡ್ದು. ಯಾಕೆಂದರೆ ಅದು ಮಾಡಿದಾಗಲೇ ಅಲ್ಲಿ ಮತಾಂತರ ಲೆವೆಲಿಗೆ ಬಂದ್ಬಿಡ್ತದೆ. ನಾವು ಮತಾಂತರ ಮಾಡ್ತಾಯಿಲ್ಲ. ವಿಶೇಷವಾಗಿ ವಾಕ್ಯ ಕೊಡೋಂಥ ನಾನು ಕೂಡ ಮತಾಂತರ ಆಗಿಲ್ಲ ಪ್ರಿಯರೇ. ನಾನು ಆದರೆ ಇವತ್ತು ಯೇಸು ಸ್ವಾಮಿನ ನಂಬಿ ನನ್ನ ಕುಟುಂಬಕ್ಕೆ ಆಶೀರ್ವಾದ ಆಗಿದೆ, ಅದ್ಭುತ ಆಗಿದೆ. ನನ್ನ ಒಂದು ಆ ಒಂದು ಧೂಳಾಗಿದ್ದಂಥ ನನ್ನನ್ನು ಶ್ರೇಷ್ಠವಾಗಿ ಮಾಡಿರ್ತಕ್ಕಂಥ ದೇವರಿಗೆ ನಾನು ಡೈಲಿ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೋಸ್ಕರ ನಾನು ಪ್ರಾರ್ಥನೆಯನ್ನು ಬಹಿರಂಗವಾಗಿ ಮಾಡ್ತೇನೆ. ಯಾವ ಊರಿಗೆ ಹೋದರೂ ಕೂಡ ನಾನು ಯೇಸುವಿನವನು, ನಾನು ಕ್ರೈಸ್ತ, ನಾನು ಕ್ರಿಸ್ತನನ್ನು ಅನುಸರಿಸೋದಕ್ಕೋಸ್ಕರ ನಾನು ಕ್ರೈಸ್ತ ಆಗಿದ್ದೀನಿ. ಜಾತಿಯಲ್ಲಿ ಕ್ರೈಸ್ತ ಅಲ್ಲ, ಮತದಲ್ಲಿ ಕ್ರೈಸ್ತ ಅಲ್ಲ, ಅನುಸರಣೆಯಿಂದ ನಾನು ಕ್ರೈಸ್ತನಾಗಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಪ್ರಿಯರೇ. ಇವತ್ತು ಏನಾಗ್ತಿದೆ ಅಂದರೆ, ಸುಮಾರು ಜನ ಬರ್ತಾರೆ, ಚರ್ಚಿಗೆ ಬರ್ತಾರೆ. ಬರುವಾಗ ನಾನು ಸಂತೆಗೆ ಹೋಗಿದ್ದೆ, ನಾನು ಅವ್ರ ಮನೆಗೆ ಹೋಗಿದ್ದೆ, ಇವ್ರ ಮನೆಗೆ ಹೋಗಿದ್ದೆ ಅಂತ ಸುಳ್ಳು ಹೇಳಿ ಚರ್ಚಿಗೆ ಬರುವಂಥವ್ರು ಇದ್ದಾರೆ ಪ್ರಿಯರೇ. ಅದು ಮಹಾ ದೊಡ್ಡ ತಪ್ಪು. ಯೇಸುವಿಗೋಸ್ಕರ ನಾವು ನಿಲ್ಲಲೇಬೇಕು. ನಾನು ಯೇಸು ಸ್ವಾಮಿನ ನಂಬಿದ್ದೀನಿ, ಯೇಸು ಸ್ವಾಮಿಗೋಸ್ಕರ ನಾನು ಅಭಿವೃದ್ಧಿ ಹೊಂದಿರುತ್ತೆ ಯಾರು ಧೈರ್ಯದಲ್ಲಿ ಹೇಳ್ತಾರೋ ಅಂಥವರಿಗೆ ಪರಲೋಕ ರಾಜ್ಯದಲ್ಲಿ ಸ್ವಾಮಿನೂ ಕೂಡ ಏನು ಹೇಳ್ತಾರೆ ನೋಡಿ. ಹಾಗಾದರೆ ಮನುಷ್ಯರ ಮುಂದೆ ತಾನು ಯೇಸುವಿನವನೆಂದು ಯಾವನು ಮನುಷ್ಯರ ಮುಂದೆ ನಾನು ಯೇಸುವಿನವನೆಂದು ಒಪ್ಪಿಕೊಳ್ಳುತ್ತಾನೋ ಅವನನ್ನು ಸಹ ನನ್ನವನು ಎಂದು ಪರಲೋಕದ ತಂದೆಯ ಮುಂದೆ ಒಪ್ಪಿಕೊಳ್ಳುವೆನು. ಹಾಗಾದರೆ ನೀವು ಜನಗಳ ಮುಂದೆ ನಾನು ಚರ್ಚಿಗೆ ಹೋಗ್ತಾ ಇದ್ದೀನಿ ಅಂತೇಳಿ, ನಾನು ಪ್ರಾರ್ಥನೆಗೆ ಹೋಗ್ತಾ ಇದ್ದೀನಿ ಅಂತೇಳಿ, ನನಗೆ ಯೇಸು ಹತ್ರ ಹೋದ ಮೇಲೆ ಒಳ್ಳೆಯದಾಗಿದೆ ಅಂತೇಳಿ ನಿಮ್ಮ ಗಂಡ ಕೇಳ್ಬೋದು, ಯಾಕೇನೆ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ, ಅವ್ರನ್ನ ಪ್ರೀತಿಯಿಂದ ಮಾತಾಡಿಸ್ಬಿಟ್ಟು ಅವ್ರ ಅತ್ತೆ ಮಾವ ನೆಂಟರು ಇಷ್ಟರಲ್ಲಿದ್ದಾಗ ಅವರಿಗೆ ಯೇಸು ಸ್ವಾಮಿ ಸತ್ಯತೆಗಳನ್ನು ತಿಳಿಸಿ, ಅವರು ರಕ್ತ ಸುರಿಸಿದ್ದೆ ನಮ್ಮ ಪಾಪಗಳಿಗೋಸ್ಕರ, ನಾವು ಇವತ್ತು ಯೇಸುವನ್ನು ಸ್ವೀಕಾರ ಮಾಡಿದ್ರೆ ಪರಲೋಕ ರಾಜ್ಯ ಗ್ಯಾರಂಟಿ ಅಂತ ಹೇಳೋದನ್ನ ಅವ್ರಿಗೆ ವಿವರಿಸಿ ಕೊಟ್ಟಾಗ ಅವರು ಕೂಡ ಒಪ್ಕೊಳ್ತಾರೆ. ಇವತ್ತು ಏನಾಗ್ತದೆ ಗೊತ್ತಾ, ಲೋಕದವ್ರು ಎಷ್ಟು ಜನ ಯೇಸು ಸ್ವಾಮಿನ ಪ್ರೀತಿ ಮಾಡ್ತಾರೆ ಗೊತ್ತಾ ಪ್ರಿಯರೇ. ಇವತ್ತು ಚರ್ಚ್ಗಳು ಕಂಡಾಗ ನಮಸ್ಕಾರ ಮಾಡಿ ಹೋಗೋತಾರೆ ಎಷ್ಟೋ ಜನ ಇದ್ದಾರೆ ಪ್ರಿಯರೇ. ನಾವೇ ಏನು ಮಾಡೋದು ಗೊತ್ತಾ, ಅವ್ರನ್ನ ಹುಲಿ ಚಿರತೆಗಳ ಲೆಕ್ಕದಲ್ಲಿ ನಾವು ಕಾಣ್ತಾ ಇದ್ದೀವಿ ಪ್ರಿಯರೇ. ಇಲ್ಲ, ಅವರಲ್ಲೂ ತುಂಬ ಒಳ್ಳೆಯವರಿದ್ದಾರೆ ಪ್ರಿಯರೇ. ಅಲ್ಲಿ 13ನೇ ವಾಕ್ಯದಲ್ಲಿ ಬರ್ತದೆ, ಆದರೆ ಯಾವನು ಮನುಷ್ಯರ ಮುಂದೆ ನಾನು ಯೇಸುವಿನವನೆಂದು ನವನಲ್ಲವೆಂದು ಹೇಳುವನೋ ಅವನನ್ನು ಸಹ ಪರಲೋಕದಲ್ಲಿ ನನ್ನ ತಂದೆಯು ಕೂಡ ನನ್ನವನಲ್ಲ ಎಂದು ಹೇಳಿಬಿಡುವರು. ಇವತ್ತು ಏನಾಗ್ತದೆ ಗೊತ್ತಾ, ಊರಲ್ಲೆಲ್ಲ ಹೇಳೋದು, ಏ ನಾನು ಚರ್ಚಿಗೆ ಹೋಗ್ತಾ ಇಲ್ಲಪ್ಪ, ನಾನು ಯೇಸು ಸ್ವಾಮಿನ ನಂಬ್ತಾ ಇಲ್ಲಪ್ಪ, ನಾನು ಹಂಗೆ ಹೋಗಿದ್ನ ಸುಮ್ಮನೆ ಕೂತ್ಕೊಂಡು ನಾವು ವಾಕ್ಯ ಕಡೆ ಚೆನ್ನಾಗಿತ್ತ ಬಂದ್ಬಿಟ್ಟು ತಗೊಂಡು ಈ ಥರ ನಾಟಕ ಆಡ್ತಾರೆ ನೋಡಿ. ಇಂಥವರಿಗೆ ಪರಲೋಕಕ್ಕೆ ಹೋದಾಗ ನನ್ನವನಲ್ಲಾದರೆ ಜಾಗ ಯಾವುದಪ್ಪ, ಯೇಸುವಿನವನಲ್ಲಾದರೆ ಯೇಸುವಿನ ಜಾಗದಲ್ಲಿ ನಿಮಗೆ ಪಾಲಿಲ್ಲ. ಹಾಗಾದರೆ ಪಾಲು ಯಾವುದಪ್ಪ? ನರಕ. ಈ ನರಕ ಬೇಕಾ? ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ ನೋಡಿ, 10ನೇ ಅಧ್ಯಾಯ 28ನೇ ವಾಕ್ಯವನ್ನು ನಾವು ಓದದೆ ಆದರೆ, ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ನಿಮ್ಮ ದೇಹನ ಕೊಂದಾಕ್ಬೋದು ಪ್ರಿಯರೇ, ಆದರೆ ನಿಮ್ಮ ಆತ್ಮನ ಕೊಲ್ಲಿಕ್ಕಾಗೋದಿಲ್ಲ. ನಿಮ್ಮ ಆತ್ಮ ಆಲ್ರೆಡಿ ಪರಲೋಕ ಹೋಗ್ತದೆ. ಆತ್ಮ ದೇಹ ಎರಡನ್ನೂ ಕೂಡ ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೆ ಹೆದರ್ರಿ. ಇವತ್ತು ನಿಮ್ಮ ಆತ್ಮನೂ ಕೂಡ ನರಕಕ್ಕೆ ಹೋಗುವಂಥ ಪರಿಸ್ಥಿತಿ ಬರುವಂಥ ಕಾರಣ ಏನು? ಯೇಸು ಕ್ರಿಸ್ತನನ್ನು ಸ್ವೀಕರಿಸದೇ ಇರುವಂಥ ಕಾರಣಕ್ಕೋಸ್ಕರ ನಿಮ್ಮ ಆತ್ಮನೂ ನಾಶವಾಗ್ತದೆ ಮತ್ತು ನಿಮ್ಮ ಶರೀರನೂ ಕೂಡ ನಾಶವಾಗ್ತದೆ ಯೇಸು ಸ್ವಾಮಿಯನ್ನು ನಂಬದೇ ಇದ್ದರೆ. ಹಾಗಾದರೆ ಪ್ರಿಯರೇ, ಬಲವಂತ ಮಾಡ್ತಾ ಇಲ್ಲ. ನೀವು ಆಲಯಕ್ಕೆ ಬಂದು ನಿಮ್ಮ ನಿಮ್ಮ ಆಲಯಗಳಿಗೆ ನೀವು ಹೋಗಿ, ಆ ನಿಮ್ಮ ನಿಮ್ಮ ಸಭೆಗಳಿಗೆ ಹೋಗಿ ನಿಮಗೆ ನಿಜವಾಗಿ ಒಳ್ಳೇದು ಆಗಿದ್ದರೆ ದಯವಿಟ್ಟು ಆ ಸಾಕ್ಷಿಗಳನ್ನು ಊರವರ ಮುಂದೆ, ನಾಡಿನವರ ಮುಂದೆ, ಬಸ್ಸಲ್ಲಿ ಬರುವಾಗ ಹೋಗುವಾಗ ಇದನ್ನು ತಿಳಿಸಿ. ಆಗ ಅವ್ರಿಗೆ ಏನಾಗ್ತದೆ ಗೊತ್ತಾ? ಓ, ಯೇಸು ಸ್ವಾಮಿ ಹತ್ರ ಇಷ್ಟು ಶಕ್ತಿ ಇದೆ ಅಂತಕೊಂಡು ಅವರು ಬಂದೇ ಬರ್ತಾರೆ. 10 ಬೀಜವನ್ನು ಬಿತ್ತಾಗ ಒಂದು ಬೀಜ ಆದರೂ ಫಲ ಕೊಟ್ಟೇ ಕೊಡ್ತದಲ್ವ? ಹಾಗೆ ನೀವು ಬೀಜ ಬಿತ್ತುವಂಥ ನಿಮ್ಮ ಕೆಲಸ, ಆದರೆ ಅವ್ರನ್ನ ಆಲಯಕ್ಕೆ ಕರ್ಕೊಬರುವಂಥದ್ದು ದೇವ್ರ ಕೆಲಸ ಪ್ರಿಯರೇ. ನಾವು ಬಲವಂತ ಮಾಡೋದು ಅಗತ್ಯ ಇಲ್ಲ. ಹಾಗಾದರೆ ಪ್ರಿಯರೇ, ಇವತ್ತು ಕೂಡ ನಾನು ಹೇಳ್ತಾ ಇದ್ದೀನಿ, ನೀವು ಮನೆ ಬಿಟ್ಟು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ನಾನು ಯೇಸುವಿನವನಲ್ಲ, ನಾನು ಚರ್ಚಿಗೆ ಹೋಗ್ತಾ ಇಲ್ಲ, ನಾನು ಸುಮ್ಮನೆ ಹಂಗೆ ಸಿಟಿಗೆ ಹೋಗಿದ್ದಂತೆಲ್ಲ ಸುಳ್ಳುಗಳು ಹೇಳೋಕೋಬೇಡಿ. ನೀವು ಯಾರು ಚರ್ಚಿಗೆ ಬರ್ತೀರೋ ಅವರು ದಯವಿಟ್ಟು ನಾನು ಯೇಸು ಸ್ವಾಮಿ ಚರ್ಚಿಗೆ ಹೋಗ್ತಾ ಇದ್ದೀನಿ ಅಂತ ಧೈರ್ಯದಲ್ಲಿ ಹೇಳಿ ಬನ್ನಿ ಪ್ರಿಯರೇ. ನೀವು ಯಾವಾಗ ನಾನು ಯೇಸುವಿನವನು ಅಂತ ಹೇಳ್ತೀರೋ, ಪರಲೋಕದ ತಂದೆಯು ಕೂಡ ತಂದೆಯ ಮುಂದೆ ಯೇಸು ಸ್ವಾಮಿ ಹೇಳ್ತಾರಂತೆ, ಇವನು ನನ್ನವನು ಅಂತೇಳಿ. ನನ್ನವನಲ್ಲ ಅಂತ ಹೇಳ್ಬಿಟ್ರೆ ನಮಗೆ ನರಕ, ನನ್ನವನು ಅಂತ ಹೇಳಿದ್ರೆ ಸ್ವರ್ಗ. ಹಾಗಾದರೆ ಪ್ರಿಯರೇ, ನಾವು ಯೇಸುವನ್ನ ಹತ್ರ ಹೋಗಿನೂ ಕೂಡ ನಾಟಕಗಳನ್ನು ಆಡದೇನೆ ಸತ್ಯ ಪ್ರಕಾರ ನಾನು ಯೇಸು ಸ್ವಾಮಿಯವಳು, ಯೇಸು ಸ್ವಾಮಿ ಅವನು ಅಂತ ಹೃದಯದಿಂದ ಧೈರ್ಯವಾಗಿ ಹೇಳಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.